ಶಕ್ತಿ ಯೋಜನೆಯಿಂದ ಸಾರಿಗೆ ಇಲಾಖೆಯ ಆದಾಯ ವೃದ್ಧಿ ಆಯಿತು ಅಂತ ಸರ್ಕಾರ ಹೇಳುತ್ತೆ. ಆದ್ರೆ ಇಲ್ಲಿ ನೋಡಿ, ಸರ್ಕಾರಿ ನೌಕರಿಗೆ ಸಾರಿ ಸಾರಿಗೆ ನೌಕರರಿಗೆ ಮೂವತ್ತೆಂಟು ತಿಂಗಳ ಬಾಕಿ ಹಣ ಕೊಡಬೇಕು, ಅದಕ್ಕೆ ಐನೂರ ಎಂಬತ್ತೊಂಬತ್ತು ಪಾಯಿಂಟ್ ಎರಡು ಸೊನ್ನೆ ಕೋಟಿ ಸಾಲ ಬೇಕು ಅಂತ ಟೆಂಡರ್ ಕರೆದಿದೆ ಬಿಎಂಟಿಸಿ.
ಟ್ರಾನ್ಸ್ಪರೆಂಟ್ ಆಗಿ ಕರೆದಿದ್ದಾರೆ. Very good, very good. ಏ ಯಾರು ಕೊಡ್ರೆ ಅಂದರೆ ನಿಮ್ಗೆ ನ್ಯಾಷನಲೈಸ್ಡ್ ಬ್ಯಾಂಕ್ಸಲ್ಲೂ ಸಾಲ ಸಿಗ್ತಿಲ್ವೋ ಅಥವಾ ಅಡಮಾನಕ್ಕೇನು ಇಲ್ವೋ?
ಕ್ಲೋಸ್ ಆದಂಗೆ ಇದೆ. ಕೊಡೋದೆಲ್ಲ ಆಗಿಬಿಟ್ಟಿರ್ಬೇಕು ಸರ್.
ಎಲ್ಲ ಬಾಕಿ.
ರಾಮಲಿಂಗಾರೆಡ್ಡಿ ಅವರೇ, ಸಿದ್ದರಾಮಯ್ಯನವ್ರು ಹೋಗಿ ಹೇಳ್ಬಿಡಿ ಸರ್, ಇವೆಲ್ಲ ನಡೆಯಲ್ಲ, ಹಂಡ್ರೆಡ್ ಪರ್ಸೆಂಟ್ ಬಾಗ್ಲಾಗ್ತೀವಿ ಬಿ ಎಮ್ ಟಿ ಸಿನೂ ಕೆ ಎಸ್ ಆರ್ ಟಿ ಸಿನೂ ಉಳಿದೋವು, ಇದು ನಡೆಯಲ್ಲ. ಮೂವತ್ತೆಂಟು ತಿಂಗಳ ಬಾಕಿ ಮಾತಾಡ್ತಾ ಇದ್ದೀರಿ, ಇನ್ನು ಸ್ಯಾಲ್ರಿ ರಿವಿಷನ್ ಆಗಿಲ್ಲ ಅವ್ರಿಗೆ,
ಆಗಿಲ್ಲ ಸರ್.
ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ನಿಮ್ಮ ಹತ್ರ ದುಡ್ಡಿಲ್ಲ, ಭಾಳ ಕಷ್ಟದಲ್ಲಿದೆ ಪರಿಸ್ಥಿತಿ.
ಹೌದು,
ಹಾಗಾಗಿ ಆಗಿರೋದನ್ನು ಒಪ್ಕೊಂಡು ತಪ್ಪನ್ನು ಸರಿ ಮಾಡಿಕೊಂಡು ಕೇಜ್ರಿವಾಲ್ ಟೈಪ್ ಮತ್ತೆ ವಾಟರ್ ಬಿಲ್ ಕೊಟ್ಟಂಗೆ ಶಕ್ತಿ ಪಕ್ತಿ ಮಕ್ತಿ ಎಲ್ಲನೂ ಕರೆಕ್ಟ್ ಮಾಡಿ ಮುಕ್ತಿಯನ್ನು ಪಡ್ಕೊಳ್ಳಿ.
ಫೈನ್.
ಯಾರ್ಯಾರು ಕೊಡಬೇಕೋ ಅವ್ರು ಕೊಡಿ, ಮಿಕ್ದವ್ರದ್ದನ್ನು ತೆಗೀರಿ, ಬದುಕಬಹುದು
ಇಲ್ಲದ್ರೆ ಬಾಗಿಲು ಹಾಕೋ ಕೆಲಸನೇ ಸರ್.
ಅಷ್ಟೆ.
ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳದಲ್ಲಿ ಈ